ಇತ್ತೀಚೆಗೆ nayantara ಅವರು ತಮ್ಮ ಗಂಡ ವಿಘ್ನೇಶ್ರೊಂದಿಗೆ ವಿಚ್ಛೇದನ ಕೊಡಲು ಮುಂದಾಗಿದ್ದಾರೆ ಎಂಬ ವದಂತಿಗಳು ಸೋಷಿಯಲ್ ಮೀಡಿಯಾಗಳಲ್ಲಿ ಹರಿದಾಡಿದ್ವು. ಇನ್ನು ಈ ವದಂತಿಗಳಿಗೆ ಪರೋಕ್ಷವಾಗಿ ಬಲ ನೀಡುವಂತೆ ನಟಿ ತಮ್ಮ ಇನ್ಸ್ಟಾಗ್ರಾಮ್ ಸ್ಟೋರಿಯಲ್ಲಿ ಇತ್ತೀಚೆಗೆ ಹಾಕಿದ ಸ್ಕ್ರೀನ್ಶಾಟ್ನಿಂದ ಇದು ಅಕ್ಷರಶಃ ನಿಜ ಎನ್ನುವಂತೆ ಮೇಲ್ನೋಟಕ್ಕೆ ಕಾಣಿಸ್ತಾ ಇದೆ. ಸ್ಟಾರ್ ನಟಿ nayantara ತನ್ನ ಗ್ಲಾಮರ್ ಮತ್ತು ನಟನೆಯಿಂದ ಅತೀವ ಅಭಿಮಾನಿಗಳನ್ನ ಗಳಿಸಿದ್ದಾರೆ. ಇನ್ನ ಇವರಿಗಿರುವ ಫ್ಯಾನ್ ಬೇಸ್ ಯಾವ ಸ್ಟಾರ್ ನಟನಿಗಿಂತಲೂ ಕಡಿಮೆ ಇಲ್ಲ. ಕೇವಲ ಸಿನಿಮಾ ವಿಷಯಗಳಲ್ಲಿ ಅಷ್ಟೇ ಅಲ್ಲದೆ ನಟಿ ತಮ್ಮ ವೈಯಕ್ತಿಕ ಜೀವನದಲ್ಲೂ ಕೂಡ ಸದಾ ಸುದ್ದಿಯಲ್ಲಿರ್ತಾರೆ. ಇನ್ನ nayantara ಮತ್ತು ನಿರ್ದೇಶಕ ವಿಘ್ನೇಶ್ ಜೋಡಿಯನ್ನ ನೋಡಿ ಅವರ ಫಾಲೋವರ್ಸ್ಗಳು ಹಾಡಿ ಹೊಗಳುತ್ತಾರೆ. ಈ ಜೋಡಿ ಜೂನ್ 9, 2022ರಂದು ವಿವಾಹವಾಗಿದ್ದು, ಅವರಿಗೆ ಉಯಿರ್ ಮತ್ತು ಉಲಕಂ ಎಂಬ ಇಬ್ಬರು ಮಕ್ಕಳಿದ್ದಾರೆ. ಎಲ್ಲರಿಗೂ ಮಾದರಿಯಾಗಿದ್ದ ಈ ಸೆಲೆಬ್ರಿಟಿ ಜೋಡಿಯ ಜೀವನದಲ್ಲಿ ಈಗ ಬಿರುಗಾಳಿ ಎದ್ದಿದೆ. nayantara ಮತ್ತು ವಿಘ್ನೇಶ್ ಬೇರೆ ಆಗ್ತಾ ಇದ್ದಾರೆ ಎಂಬ ವದಂತಿಗಳು ಕೇಳಿ ಬರ್ತಾ ಇವೆ. ಸೋಷಿಯಲ್ ಮೀಡಿಯಾದಲ್ಲಿ ಈ ಸುದ್ದಿ ಹರಿದಾಡ್ತಾ ಇದೆ. ಕೆಲವು ದಿನಗಳ ಹಿಂದೆ ನಟಿ ತಮ್ಮ ಇನ್ಸ್ಟಾಗ್ರಾಮ್ ಸ್ಟೋರಿಯಲ್ಲಿ ಶಾಕಿಂಗ್ ವಿಚಾರವೊಂದನ್ನು ಹಂಚಿಕೊಂಡಿದ್ದಾರೆ. ಮದುವೆ ಒಂದು ತಪ್ಪು, ನನ್ನ ಗಂಡನ ಕೃತ್ಯಗಳಿಗೆ ನಾನು ಜವಾಬ್ದಾರಿ ತೆಗೆದುಕೊಳ್ಳುವ ಅಗತ್ಯ ಇಲ್ಲ, ನನ್ನನ್ನ ಬಿಟ್ಟು ಬಿಡಿ, ನಿನ್ನಿಂದಾಗಿ ನಾನು ಈಗಾಗಲೇ ಸಾಕಷ್ಟು ನೋವು ಅನುಭವಿಸಿದ್ದೇನೆ ಎಂಬ ಪಠ್ಯದ ಸ್ಕ್ರೀನ್ಶಾಟ್ನಲ್ಲಿ ಹಂಚಿಕೊಂಡಿದ್ರು. ಇದನ್ನ ನೋಡಿದ ನೆಟ್ಟಿಗರು ಇದು ವಿಚ್ಛೇದನ ನೀಡೋದು ನಿಜವಿರಬಹುದು ಅಂತ ಮಾತನಾಡ್ಕೊಳ್ತಾ ಇದ್ದಾರೆ. ಈ ವಿಷಯದ ಕುರಿತು ತಮಿಳು ಚಲನಚಿತ್ರ ಪತ್ರಕರ್ತ ಅಂತನಾನ್ ಮಾತನಾಡಿದ್ದಾರೆ. ಅವರು ತಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ವಿಡಿಯೋವನ್ನ ಹಂಚಿಕೊಂಡಿದ್ದಾರೆ. ಇವರು ಹೇಳುವಂತೆ ಈಗ nayantara ಜ್ಯೋತಿಷ್ಯ ಹಿಡಿತಕ್ಕೆ ಸಿಲುಕಿದ್ದಾಳೆ. ನಟಿ ಪಳನಿ ಮತ್ತು ಇತರ ಸ್ಥಳಗಳಿಗೆ ಹೋದಾಗ ಯಾವಾಗಲೂ ಒಬ್ಬ ಎತ್ತರದ ವ್ಯಕ್ತಿಯ ಜೊತೆ ಇದ್ದದ್ದನ್ನ ಅವರು ಗಮನಿಸಿದ್ದಾರೆ. ಅಷ್ಟೇ ಅಲ್ಲದೆ nayantara ಅವರ ಫೇಸ್ಬುಕ್ ಅಕೌಂಟ್ನಲ್ಲೂ ಈತನೊಂದಿಗೆ ಇದ್ದ ಫೋಟೋಗಳನ್ನ ಹಂಚಿಕೊಂಡಿದ್ದಾರೆ. ಈ ಹಿಂದೆ ನಟ ಅಜಿತ್ ಕುಮಾರ್ಗೆ ವಿಪತ್ತು ಸಂಭವಿಸುತ್ತೆ ಅಂತ ಇದೇ ಜ್ಯೋತಿಷಿ ಭವಿಷ್ಯ ನುಡಿದಿದ್ರು. ಅದು ನಿಖರವಾಗಿ 18 ದಿನಗಳಲ್ಲಿ ಸಂಭವಿಸಿತು. ಅದೇ ರೀತಿ ನಯನತಾರಾಗೂ ಸಹ ಕೆಲವು ಕಂಟಕಗಳಿವೆ ಅಂತ ಹೇಳಿದ್ದಾರಂತೆ ಈ ಜ್ಯೋತಿಷಿ. nayantara ದಾಂಪತ್ಯ ಜೀವನದ ಕುರಿತು ಮುಂದೆ ಇವರಿಬ್ಬರ ನಡುವೆ ದೊಡ್ಡ ಜಗಳವಾಗುತ್ತೆ ಮತ್ತು ಅನಾಹುತ ಸಂಭವಿಸಲಿದೆ ಅಂತ ಅವರು ಭವಿಷ್ಯ ನುಡಿದಿದ್ದಾರೆ. ಈ ಜ್ಯೋತಿಷಿ ದೊಡ್ಡ ಸೆಲೆಬ್ರಿಟಿಗಳಿಗೆ ಭವಿಷ್ಯ ಹೇಳ್ತಾರೆ. ಆದ್ರೆ nayantara ಅವರ ಜೀವನದಲ್ಲಿ ನಡೀತಾ ಇರುವ ಅನೇಕ ವಿಷಯಗಳ ಹಿಂದೆ ಈ ಜ್ಯೋತಿಷಿ ಇದ್ದಾರೆ ಎಂಬ ಅನುಮಾನ ಬಲವಾಗಿದೆ ಅಂತ ಅಂತನನ್ ಹೇಳ್ತಾರೆ. nayantara ದೊಡ್ಡ ದೈವ ಭಕ್ತಿಯುಳ್ಳವಳಾಗಿದ್ದು ಕ್ರಿಶ್ಚಿಯನ್ ಆಗಿದ್ದ ನಟಿ ನಂತರ ಹಿಂದೂ ಧರ್ಮಕ್ಕೆ ಮತಾಂತರಗೊಂಡಿದ್ದಾರೆ ಎಂಬುದು ಎಲ್ರಿಗೂ ಗೊತ್ತಿರೋ ಸಂಗತಿ. ಇದರ ಮಧ್ಯೆ nayantara ಅಥವಾ ವಿಘ್ನೇಶ್ ಶಿವನ್ ಇಬ್ಬರು ತಮ್ಮ ವಿಚ್ಛೇದನದ ವದಂತಿಗಳಿಗೆ ಅಧಿಕೃತವಾಗಿ ಪ್ರತಿಕ್ರಿಯಿಸಿಲ್ಲ.